ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ವಿರುದ್ಧ ಪೋಕ್ಸೋ ಪ್ರಕರಣ ದಾಖಲು, ಸಿಐಡಿ ತನಿಖೆ. ಬಿಜೆಪಿ ಎರಡನೇ ಪಟ್ಟಿಯಲ್ಲಿ ಕರ್ನಾಟಕದ 20 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳು ಅಂತಿಮ, ಮುಗಿಯದ ಅಸಮಾಧಾನ. ಅಭ್ಯರ್ಥಿಗಳ ಪಟ್ಟಿಯನ್ನು ಅಂತಿಮಗೊಳಿಸೋಕೆ ಕಾಂಗ್ರೆಸ್ ಕಸರತ್ತು. ಇವಿಷ್ಟು ರಾಜ್ಯದ ಈ ವಾರದ ಸುದ್ದಿಗಳಾದ್ರೆ, ರಾಷ್ಟ್ರಮಟ್ಟದಲ್ಲಿ ಚುನಾವಣಾ ಬಾಂಡ್ ವಿವರ ಚುನಾವಣಾ ಆಯೋಗ ಪ್ರಕಟ ಮಾಡಿದೆ. ಯೂನಿಕ್ ನಂಬರ್ ಅನ್ನ ನೀಡದೆ ಅರ್ಧಂಬರ್ಧ ಮಾಹಿತಿ ನೀಡಿದ್ದಕ್ಕೆ ಎಸ್ಬಿಐ ಮೇಲೆ ಮತ್ತೆ ಸುಪ್ರೀಂ ಕೋರ್ಟ್ ಗರಂ ಆಗಿದೆ. ಮತ್ತೊಂದು ಕಡೆಯಲ್ಲಿ ಲೋಕಸಭೆ ಚುನಾವಣೆಗೆ ಕಾಂಗ್ರೆಸ್ ಯುವ ಗ್ಯಾರಂಟಿ, ರೈತ ಗ್ಯಾರಂಟಿ ಜೊತೆಯಲ್ಲಿ ನಾರಿ ಕಿ ನ್ಯಾಯ ಹೆಸರಿನ ಗ್ಯಾರಂಟಿಯನ್ನ ಪ್ರಕಟ ಮಾಡಿ ಅವರ ಮತವನ್ನ ಸೆಳೆಯೋಕೆ ಮುಂದಾಗ್ತಿದೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಮಾಜಿ ಮುಖ್ಯಮಂತ್ರಿ ಬಿಜೆಪಿ ಹಿರಿಯ ನಾಯಕ ಬಿಎಸ್ ಯಡಿಯೂರಪ್ಪ ವಿರುದ್ಧ ಪೋಕ್ಸೋ ಅಡಿ ಪ್ರಕರಣ ದಾಖಲಾಗಿದ್ದು, ಪ್ರಕರಣದ ವಿಚಾರಣೆ ಸಿಐಡಿ ನಡೆಸ್ತಾ ಇದೆ. 81 ವರ್ಷದ ಹಿರಿಯ ರಾಜಕಾರಣಿ ಅಪ್ರಾಪ್ತ ಯುವತಿಗೆ ಲೈಂಗಿಕ ಕಿರುಕುಳ ನೀಡಿರುವ ಆರೋಪವನ್ನು ಅವರು ಎದುರಿಸ್ತಾ ಇದ್ದಾರೆ. ಯುವತಿಯ ತಾಯಿ ದೂರನ್ನ ದಾಖಲಿಸಿದ್ದಾರೆ. ಪ್ರಕರಣ ಈಗ ತನಿಖಾ ಹಂತದಲ್ಲಿದೆ. ಆದರೆ ಪೋಕ್ಸೋ ಕಾಯ್ದೆ ಪ್ರಕಾರ ಪ್ರಕರಣ ದಾಖಲಾದ ತಕ್ಷಣ ಆರೋಪಿಯ ಬಂಧನ ಆಗ್ಬೇಕು. ಸುಪ್ರೀಂ ಕೋರ್ಟ್ ನಿರ್ದೇಶನ ಕೂಡ ಇದೆ. ಆದ್ರೆ ಇಲ್ಲಿಯವರೆಗೆ ಯಡಿಯೂರಪ್ಪ ಅವರ ಬಂಧನ ಆಗಿಲ್ಲ. ಹಿಂದೆ ಮುರುಘಾಮಠದ ಶ್ರೀ ವಿರುದ್ಧವೂ ಈ ಪ್ರಕರಣ ದಾಖಲಾದಾಗ ಅವರ ಬಂಧನ ಆಗಿತ್ತು. ಪ್ರಕರಣದ ಬಗ್ಗೆ ಯಡಿಯೂರಪ್ಪ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸಹಾಯವನ್ನ ಕೇಳಿ ನನ್ ಬಳಿ ಅವ್ರು ಬಂದಿದ್ರು, ಅವ್ರಿಗೆ ಸಹಾಯ ಮಾಡಿದ್ರೆ ನನ್ನ ವಿರುದ್ಧಾನೇ ಪ್ರಕರಣ ದಾಖಲಿಸಿದ್ದಾರೆ ಅಂತ ಹೇಳಿದ್ದಾರೆ. ಗೃಹ ಮಂತ್ರಿಗಳಾದ ಡಾಕ್ಟರ್ gparameshwara ಅವರು ಯಾರೋ ಅವರಿಗೆ ಕಂಪ್ಲೇಂಟ್ ಅನ್ನ ಟೈಪ್ ಮಾಡಿಕೊಟ್ಟಿದ್ದಾರೆ, ಮಹಿಳೆ ಮಾನಸಿಕ ಅಸ್ವಸ್ಥೆ ಅಂತ ಕೆಲವರು ಹೇಳ್ತಿದ್ದಾರೆ ಅಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಓರ್ವ ಗೃಹ ಮಂತ್ರಿ ಆಡೋ ಮಾತಾ ಇದು? ಯಡಿಯೂರಪ್ಪ ತಪ್ಪನ್ನ ಮಾಡಿದ್ದಾರೋ ಇಲ್ವೋ ನಮಗ್ ಗೊತ್ತಿಲ್ಲ. ಇದೊಂದು ದುರುದ್ದೇಶದ ದೂರೋ ಅಥವಾ ದೌರ್ಜನ್ಯ ನಡೆದಿದೆಯೋ ತನಿಖೆ ಆಗ್ಬೇಕಿದೆ. ಆದ್ರೆ ಅದಕ್ಕಿಂತ ಮುಂಚೆನೆ ಗೃಹ ಮಂತ್ರಿಗಳು ಆಕೆ ಮಾನಸಿಕ ಅಸ್ವಸ್ಥೆ ಅಂತ ಹೇಳಿಕೆ ಕೊಡ್ತಾರೆ. ಪೋಕ್ಸೋ ಅಂತ ಪ್ರಕರಣದಲ್ಲಿ ಗೃಹ ಮಂತ್ರಿಗಳ ಈ ರೀತಿಯ ಹೇಳಿಕೆ ನಿಜಕ್ಕೂ ಖಂಡನಾರ್ಹ. ಇನ್ನು ಕಾನೂನು ಎಲ್ರಿಗೂ ಒಂದೇ ಅಂದ ಮೇಲೆ ಯಾಕೆ ಯಡಿಯೂರಪ್ಪ ಅವರ ಬಂಧನ ಇನ್ನೂ ಆಗಿಲ್ಲ? ಈ ಮಹಿಳೆ ಇತರರ ವಿರುದ್ಧ ಪ್ರಕರಣ ದಾಖಲಿಸಿದ್ದಾರೆ ಅಂತ ಹೇಳಿದ ಮಾತ್ರಕ್ಕೆ ಘಟನೆ ನಡೆದೇ ಇಲ್ಲ ಅಂತಾನಾ? ಯಡಿಯೂರಪ್ಪ ನಿರಪರಾಧಿ ಅಂತ ಮೊದಲೇ ತೀರ್ಪನ್ನ ಕೊಟ್ಬಿಟ್ರೆ ಹೇಗಾಗತ್ತೆ? ತಾಯಿ ಮಗಳು ಇಬ್ರೂ ಕೂಡ ನನ್ನ ಹತ್ರ ಬಂದಿದ್ ನಿಜ ಅಂತ ಯಡಿಯೂರಪ್ಪ ಅವರೇ ಹೇಳಿಕೆ ಕೊಟ್ಟಿದ್ದಾರೆ. ಅಂದ್ರೆ ಭೇಟಿಯಂತೂ ಆಗಿದೆ. ದೊಡ್ಡವರಿಗೆ ಕಾನೂನು ಅನ್ವಯಿಸೋದು ಕಡಿಮೆ, ಅದು ಕೂಡ ಇಂತಹ ಗೃಹ ಮಂತ್ರಿಗಳಿದ್ರೆ ಇನ್ನೂ ಕಷ್ಟ. ಅಂಥದ್ರಲ್ಲಿ ಸರಿಯಾದ ತನಿಖೆ ನಡೆಯುತ್ತಾ, ಸತ್ಯ ಹೊರಗ್ ಬರತ್ತಾ? ಬಿಜೆಪಿ ಅವರಿಗೆ ಬೇಜಾರ ಆಗ್ಬಾರ್ದು ಅನ್ನುವಂತೇನೆ ಯಾಕೆ ಗೃಹ ಮಂತ್ರಿಗಳು ಮತ್ತೆ ಮತ್ತೆ ಹೇಳಿಕೆ ಕೊಡ್ತಾರೆ? ಇನ್ನು ಲೋಕಸಭೆ ಚುನಾವಣೆಗೆ ಅಖಾಡ ರಂಗೇರ್ತಾ ಇದೆ. ಬಿಜೆಪಿಯ ಮೊದಲ ಪಟ್ಟಿಯಲ್ಲಿ ಕರ್ನಾಟಕದ ಯಾವ ಕ್ಷೇತ್ರಗಳಿಗೂ ಅಭ್ಯರ್ಥಿಗಳ ಘೋಷಣೆ ಆಗಿರ್ಲಿಲ್ಲ. ಈ ವಾರ ಎರಡನೇ ಪಟ್ಟಿ ಬಿಡುಗಡೆ ಆಗಿದ್ದು ಒಟ್ಟು 20 ಲೋಕಸಭಾ ಕ್ಷೇತ್ರಗಳಿಗೆ ಹುರಿಯಾಳುಗಳನ್ನ ಅಂತಿಮ ಮಾಡಲಾಗಿದೆ. ಪಟ್ಟಿಯಲ್ಲಿ ಒಟ್ಟು 9 ಹಾಲಿ ಸಂಸದರಿಗೆ ಟಿಕೆಟ್ ಕೈತಪ್ಪಿದೆ. ಅದರಲ್ಲಿ ಕೆಲವರು ನಿವೃತ್ತಿಯನ್ನ ಘೋಷಣೆ ಮಾಡಿದ್ರು, ಕೆಲವರು ಸ್ಪರ್ಧೆಗೆ ಒಲವನ್ನ ತೋರಿಸಿರ್ಲಿಲ್ಲ, ಮತ್ತೆ ಕೆಲವರು ಸ್ಪರ್ಧೆಗೆ ಅತ್ಯುತ್ಸಾಹವನ್ನ ತೋರಿ ಟಿಕೆಟ್ ಸಿಗತ್ತೆ ಅನ್ನೋ ಭರವಸೆಯಲ್ಲಿದ್ರು. ಮುಖ್ಯವಾಗಿ ಪ್ರತಾಪ್ ಸಿಂಹ, ಕರಡಿ ಸಂಗಣ್ಣ, ನಳಿನ್ ಕುಮಾರ್ ಕಟೀಲ್ ಅವರಿಗೆ ಟಿಕೆಟ್ ಕೈತಪ್ಪಿದೆ.
ಈಶ್ವರಪ್ಪ ಅವರ ಪುತ್ರ ಕಾಂತೇಶ್ಗೆ ಹಾವೇರಿ ಟಿಕೆಟ್ ಸಿಗತ್ತೆ ಅನ್ನೋ ನಿರೀಕ್ಷೆಯಲ್ಲಿದ್ರು. ಇನ್ನು ಡಾಕ್ಟರ್ CN Manjunath ಮತ್ತು ಯದುವೀರ್ ಬಿಜೆಪಿ ಹುರಿಯಾಳಾಗಿ ರಾಜಕೀಯ ವ್ಯಾಕರಣವನ್ನ ಕಲಿಯೋಕ್ ಹೊರಟಿದ್ದಾರೆ. ಟಿಕೆಟ್ ಘೋಷಣೆ ಆದ ನಂತರ ಇವರಿಬ್ಬರೂ ಕೂಡ ಬಿಜೆಪಿ ಸೇರ್ಪಡೆ ಆಗಿದ್ದಾರೆ. ಟಿಕೆಟ್ ಘೋಷಣೆ ಆಗ್ತಾ ಇದ್ದ ಹಾಗೆ ಬಿಜೆಪಿಯ ಒಳಗೆ ಅಸಮಾಧಾನ ಭುಗಿಲೆದ್ದಿದೆ. ಪ್ರತಾಪ್ ಸಿಂಹ ಅವರ ಮಾತಿಗೆ ಯದುವೀರ್ ತೀಕ್ಷ್ಣ ಪ್ರತಿಕ್ರಿಯೆಯನ್ನ ಕೊಟ್ರೆ, ದಾವಣಗೆರೆ ಟಿಕೆಟ್ ಮಿಸ್ ಆಗಿದ್ದಕ್ಕೆ ರೇಣುಕಾಚಾರ್ಯ ಮತ್ತು SA Ravindranath ಕೆಂಡಾಮಂಡಲರಾಗಿದ್ದಾರೆ. ಹಾವೇರಿಯಿಂದ ಮಗನಿಗೆ ಟಿಕೆಟ್ ನಿರೀಕ್ಷೆ ಇಟ್ಕೊಂಡು ರಾಜಕೀಯಕ್ಕೆ ನಿವೃತ್ತಿ ಘೋಷಣೆ ಮಾಡಿದ ಈಶ್ವರಪ್ಪ ಬಂಡಾಯ ಎದ್ದಿದ್ದಾರೆ. ಪಕ್ಷೇತರವಾಗಿ ಸ್ಪರ್ಧೆ ಮಾಡುವ ಮಾತಾಡಿದ್ದಾರೆ. ಯಡಿಯೂರಪ್ಪ ಶೋಭಾಗೆ ಟಿಕೆಟ್ ಕೊಡ್ಸಿದ್ರು, ನನ್ನ ಮಗನಿಗೆ ಟಿಕೆಟ್ ತಪ್ಪಿಸಿದ್ರು ಅಂತಾನೆ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಹರಕೆಯ ಕುರಿಯಾಗಿದ್ದ ವಿ ಸೋಮಣ್ಣ ಅವರಿಗೆ ಅಂತೂ ತುಮಕೂರು ಟಿಕೆಟ್ ಸಿಕ್ಕಿದೆ. ಅಲ್ಲಿ ಮಾಜಿ ಸಚಿವ ಮಾಧುಸ್ವಾಮಿ ಸಿಟ್ಟಾಗಿದ್ದಾರೆ. ಸೋಮಣ್ಣ ಅವರಿಗೆ ಟಿಕೆಟ್ ಕೊಟ್ರೆ ಪ್ರಚಾರ ಮಾಡಲ್ಲ ಅಂತ ಮೊದಲೇ ಹೇಳಿದ್ದೆ, ನಮ್ ಜಿಲ್ಲೆಯವರಿಗೆ ಟಿಕೆಟ್ ಕೊಟ್ಟಿಲ್ಲ, ಆ ಕಾರಣಕ್ಕೆ ನಾನು ಮತ್ತು ನನ್ನ ಕಾರ್ಯಕರ್ತರು ತಟಸ್ಥವಾಗಿರ್ತೀವಿ ಅಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಯಡಿಯೂರಪ್ಪನವರು ನನಗೆ ಮೋಸ ಮಾಡಿದ್ರು ಅಂತಾನು ಮಾಧುಸ್ವಾಮಿ ಹೇಳಿದ್ದಾರೆ. ಇನ್ನು ಕೊಪ್ಪಳ ಸಂಸದ ಕರಡಿ ಸಂಗಣ್ಣ ಟಿಕೆಟ್ ಕೈ ತಪ್ಪಿದ್ದಕ್ಕೆ ಕಣ್ಣೀರ್ ಹಾಕಿದ್ದಾರೆ. ಉಡುಪಿ ಚಿಕ್ಕಮಗಳೂರು ಟಿಕೆಟ್ ನಿರೀಕ್ಷೆಯಲ್ಲಿದ್ದ ಸಿಟಿ ರವಿ ಅವರಿಗೆ ಟಿಕೆಟ್ ಕೈ ತಪ್ಪಿದೆ. ಇಲ್ಲಿ ಗೋ ಬ್ಯಾಕ್ ಶೋಭಾ ಅಭಿಯಾನ ಕೂಡ ನಡೆದಿತ್ತು. ಈಗ ಹಾಲಿ ಸಂಸದೆಯಾಗಿರೋ ಶೋಭಾ ಅವರಿಗೆ ಬೆಂಗಳೂರು ಉತ್ತರ ಟಿಕೆಟ್ ಸಿಕ್ಕಿದೆ. ಆದ್ರೆ ಅಲ್ಲೂ ಕೂಡ ಪಕ್ಷದ ಕಾರ್ಯಕರ್ತರು ಅವರ ಸ್ಪರ್ಧೆಗೆ ವಿರೋಧ ತೋರಿಸ್ತಿದ್ದಾರೆ. ಕಟ್ಟರ್ ಹಿಂದುತ್ವದ ಪ್ರತಿಪಾದಕರಾಗಿದ್ದ ನಳಿನ್ ಕುಮಾರ್ ಕಟೀಲ್, ಪ್ರತಾಪ್ ಸಿಂಹ, ಸಿಟಿ ರವಿ ಅವರಿಗೆ ಟಿಕೆಟ್ ಕೈತಪ್ಪಿದೆ. ವಿಧಾನಸಭೆ ಚುನಾವಣೆ ಸಂದರ್ಭ ಯಡಿಯೂರಪ್ಪ ಕುಟುಂಬದ ವಿರುದ್ಧ ಯಾರೆಲ್ಲ ಮಸಲತ್ತು ಮಾಡಿದ್ರು ಅವರೆಲ್ಲರನ್ನ ಯಡಿಯೂರಪ್ಪ ಮೂಲೆ ಸೇರಿಸಿದ್ದಾರೆ. BL Santosh, Joshi ಆಟಕ್ಕೆ ಯಡಿಯೂರಪ್ಪ ಆಗ ನಿತ್ರಾಣರಾಗಿದ್ರು. ಆದ್ರೆ ಈಗ ಯಡಿಯೂರಪ್ಪ ಅವರ ಆಟಕ್ಕೆ ಉಳಿದವರು ನಿತ್ರಾಣರಾಗಿದ್ದಾರೆ. ಅವರದ್ದೇ ಭಾಷೆಯಲ್ಲಿ ಯಡಿಯೂರಪ್ಪ ಉತ್ತರ ಕೊಟ್ಟಿದ್ದಾರೆ. ಬಿಜೆಪಿ ಹೈಕಮಾಂಡ್ ಎಷ್ಟೇ ಪವರ್ಫುಲ್ ಆಗಿದ್ರು ಕರ್ನಾಟಕದಲ್ಲಿ ವಿಧಾನಸಭೆ ಚುನಾವಣೆ ಸಂದರ್ಭದ ಸನ್ನಿವೇಶವೇ ಮತ್ತೆ ಎದುರಾಗ್ತಾ ಇದೆ. ಬದಲಾವಣೆ ಆಗಿರೋದು ವ್ಯಕ್ತಿಗಳ ಸ್ಥಾನದಲ್ಲಷ್ಟೇ. ಹಾಗಾಗಿ ಬಿಜೆಪಿಗೆ ಒಳ ಏಟಿನ ಭಯ ಜೋರಾಗೇ ಇದೆ. ಈಶ್ವರಪ್ಪ ಪುತ್ರನಿಗೆ MLC ಅಭಯ ಸಿಕ್ಕಿದ್ರು ಕೂಡ ಅದನ್ನ ನಂಬುವ ಸ್ಥಿತಿಯಲ್ಲಿ ಸದ್ಯಕ್ಕೆ ಈಶ್ವರಪ್ಪ ಅವರು ಇಲ್ಲ. ಈ ಅವಕಾಶವನ್ನೇನಾದ್ರೂ ಬಿಟ್ರೆ ಈಶ್ವರಪ್ಪ ಕುಟುಂಬದ ರಾಜಕೀಯವು ಬಹುತೇಕ ಅಂತಿಮ ಆಗತ್ತೆ. ಇನ್ನು ಟಿಕೆಟ್ ಕೈ ತಪ್ಪಿದ್ದಕ್ಕೆ ಹಾಲಿ ಸಂಸದ ಸದಾನಂದಗೌಡ ಕೂಡ ಬೇಸರಗೊಂಡಿದ್ದಾರೆ. ಹಾವೇರಿ ಅಥವಾ ಧಾರವಾಡ ಟಿಕೆಟ್ ನಿರೀಕ್ಷೆಯಲ್ಲಿದ್ದ ಜಗದೀಶ್ ಶೆಟ್ಟರ್ ಅವರು ಅಡಕತ್ತಿರಲ್ಲಿ ಸಿಕ್ಕಿದ್ದಾರೆ. ಕಾಂಗ್ರೆಸ್ನಲ್ಲೇ ಉಳಿದಿದ್ರೆ ಧಾರವಾಡದ ಅಭ್ಯರ್ಥಿ ಆಗ್ತಾ ಇದ್ರು. ಆದ್ರೆ ಈಗ ಯಡಿಯೂರಪ್ಪನವರನ್ನ ನಂಬಿಕೊಂಡು ಮತ್ತೆ ಪಕ್ಷಕ್ಕೆ ವಾಪಸ್ಸಾಗಿದ್ದ ಅವರು ಬಯಸಿದ್ದ ಕ್ಷೇತ್ರ ಸಿಕ್ಕಿಲ್ಲ. ಈಗ ಬೆಳಗಾವಿ ಟಿಕೆಟ್ ಸಿಕ್ಕಿ ಒಂದ್ ವೇಳೆ ಅಲ್ಲೂ ಕೂಡ ಸೋತ್ರೆ ಅವರ ರಾಜಕೀಯ ಭವಿಷ್ಯ ಬಹುತೇಕ ಮುಗಿದಂತೇನೆ. ಒಟ್ನಲ್ಲಿ ಕೊಪ್ಪಳ, ಬೆಂಗಳೂರು ಉತ್ತರ, ಉಡುಪಿ ಚಿಕ್ಕಮಗಳೂರು, ಶಿವಮೊಗ್ಗ, ಮೈಸೂರು, ದಾವಣಗೆರೆ ಮತ್ತು ತುಮಕೂರಿನಲ್ಲಿ ಬಿಜೆಪಿ ಒಳ ಏಟಿನ ಭೀತಿಯಲ್ಲಿದೆ.
ಕಳೆದ ಬಾರಿ ರಾಜ್ಯದ ಜವಾಬ್ದಾರಿಯನ್ನ ಬಿಎಲ್ ಸಂತೋಷ್ ಮತ್ತು ಜೋಶಿ ಹೆಗಲಿಗೆ ಹಾಕಿದ್ದ ಬಿಜೆಪಿ ಹೈಕಮಾಂಡ್ ಈ ಬಾರಿ ಯಡಿಯೂರಪ್ಪ ಮತ್ತು ಪುತ್ರನ ಹೆಗಲಿಗೆ ಹಾಕಿದೆ. ಮತ್ತೆ ಒಬ್ಬರನ್ನ ಸೋಲ್ಸೋಕೆ ಮತ್ತೊಬ್ಬರು ನಿಂತ್ಕೊಂಡ್ರೆ ವಿಧಾನಸಭೆ ಚುನಾವಣೆ ಫಲಿತಾಂಶವೇ ಮರುಕಳಿಸಿದ್ರೆ ಅಚ್ಚರಿ ಪಡಬೇಕಾಗಿಲ್ಲ. ಇದೆಲ್ಲವೂ ಅಂತಿಮವಾಗಿ ಕಾಂಗ್ರೆಸ್ ಇಲ್ಲಿ ಯಾರನ್ನ ಅಖಾಡಕ್ಕಿಳಿಸತ್ತೆ, ಅದರ ಪ್ರಯತ್ನ ಹೇಗಿರತ್ತೆ ಅನ್ನೋದರ ಮೇಲೆ ಎಲ್ಲವೂ ನಿರ್ಧಾರ ಆಗತ್ತೆ. ಹಾಗೇನೆ ಮಂಡ್ಯ, ಹಾಸನ, ಕೋಲಾರ ಬಹುತೇಕ ಜೆಡಿಎಸ್ಗೆ ಫಿಕ್ಸ್ ಆಗಿದೆ. ಮಂಡ್ಯಕ್ಕೆ ಕುಮಾರಸ್ವಾಮಿ ಅಥವಾ ನಿಖಿಲ್ ಸ್ಪರ್ಧೆ ಮಾಡಬೇಕು ಅಂತ ಕಾರ್ಯಕರ್ತರು ಪಟ್ಟು ಹಿಡಿತಾ ಇದ್ದಾರೆ. ಹಾಸನಕ್ಕೆ ಪ್ರಜ್ವಲ್ ಅಂತಿಮ ಆದಂತೇನೆ ಮಂಡ್ಯದಲ್ಲಿ ಮತ್ತೆ ತಮ್ಮ ಪುತ್ರ ನಿಖಿಲ್ ಅವರನ್ನ ನಿಲ್ಲಿಸಿ ಗೆಲ್ಸಿ ಕಳೆದ ಬಾರಿಯ ಸೋಲಿನ ನೋವನ್ನ ಮರೆಯೋಕೆ ಕುಮಾರಸ್ವಾಮಿ ಅವರು ಮುಂದಾಗಿದ್ದಾರೆ. ಉಳಿದಂತೆ ಕೋಲಾರಕ್ಕೆ ಯಾರು ಅನ್ನೋದಷ್ಟೇ ಇನ್ನು ತೀರ್ಮಾನ ಆಗ್ಬೇಕಿದೆ. ಕಾಂಗ್ರೆಸ್ ಮೊದಲ ಪಟ್ಟಿಯಲ್ಲಿ 7 ಕ್ಷೇತ್ರಗಳಿಗೆ ಮಾತ್ರ ಅಭ್ಯರ್ಥಿಗಳನ್ನ ಅಂತಿಮ ಮಾಡಿತ್ತು. ಉಳಿದ ಕ್ಷೇತ್ರಗಳ ಹುರಿಯಾಳುಗಳು ಇನ್ನೂ ಅಂತಿಮ ಆಗ್ಬೇಕಿದೆ. ಕೆಲವು ಕಡೆಗಳಲ್ಲಿ ಸ್ಪರ್ಧೆಗೆ ಕೆಲವರು ಹಿಂದೇಟನ್ನು ಹಾಕ್ತಿದ್ದಾರೆ. ಗೆಲ್ಲಲೇಬೇಕು ಅಂತ ಹೊರಟಿರುವ ಕಾಂಗ್ರೆಸ್ ಗೆಲ್ಲುವ ಅಭ್ಯರ್ಥಿಗಳ ಮನವೊಲಿಕೆಯಲ್ಲಿ ತೊಡಕೊಂಡಿದೆ. ಇನ್ನು ರಾಷ್ಟ್ರ ಮಟ್ಟದಲ್ಲಿ ಚುನಾವಣಾ ಬಾಂಡ್ ಸುತ್ತ ಹಲವು ಬೆಳವಣಿಗೆಗಳು ನಡೆದವು. ಕಳೆದ ತಿಂಗಳು ಸುಪ್ರೀಂ ಕೋರ್ಟ್ನ ಸಾಂವಿಧಾನಿಕ ಪೀಠ ಚುನಾವಣಾ ಬಾಂಡ್ ಅಕ್ರಮ, ಅಸಂವಿಧಾನಿಕ ಅಂತ ತೀರ್ಪನ್ನ ಕೊಟ್ಟು ದೇಣಿಗೆ ನೀಡಿದವರ ಮತ್ತು ತೆಗೆದುಕೊಂಡವರ ಸಂಪೂರ್ಣ ಮಾಹಿತಿಯನ್ನ ನೀಡುವಂತೆ ಎಸ್ಬಿಐಗೆ ಸೂಚಿಸಿತ್ತು. ಆದ್ರೆ ಡೇಟಾವನ್ನ ಹೊಂದಾಣಿಕೆ ಮಾಡೋಕೆ ಕಾಲಾವಕಾಶ ಬೇಕು ಅಂತ ಜೂನ್ ಅಂತ್ಯದವರೆಗೆ ಸಮಯ ವಿಸ್ತರಿಸಿ ಅಂತ ಎಸ್ಬಿಐ ಸಲ್ಲಿಸಿದ್ದ ಅರ್ಜಿಯನ್ನ ವಜಾ ಮಾಡಿದ್ದ ಸುಪ್ರೀಂ ಕೋರ್ಟ್ ಒಂದೇ ಒಂದು ದಿನ ಕಾಲಾವಕಾಶ ಕೊಟ್ಟಿತ್ತು. ಒಂದು ವೇಳೆ ಆ ಕಾಲಾವಕಾಶದ ಒಳಗೆ ಸಲ್ಲಿಕೆ ಮಾಡದೇ ಇದ್ರೆ ನ್ಯಾಯಾಂಗ ನಿಂದನೆ ಎದುರಿಸಿ ಅಂತಾನು ಹೇಳಿತ್ತು. ಕೊನೆಗೆ ಎಸ್ಬಿಐ ಮುಚ್ಚಿದ ಲಕೋಟೆಯಲ್ಲಿ ವಿವರವನ್ನ ಚುನಾವಣಾ ಆಯೋಗಕ್ಕೆ ಸಲ್ಲಿಸಿತು. ಸುಪ್ರೀಂ ನೀಡಿದ್ದ ಅವಧಿಗೆ ಒಂದು ದಿನ ಮೊದಲೇ ಆಯೋಗ ತನ್ನ ವೆಬ್ಸೈಟ್ನಲ್ಲಿ ಎಸ್ಬಿಐ ಹಂಚಿಕೊಂಡಿದ್ದ ಮಾಹಿತಿಯನ್ನ ದಾಖಲು ಮಾಡಿದೆ. ಈ ನಡುವೆ ಚುನಾವಣಾ ಆಯೋಗದಲ್ಲೂ ಮಹತ್ವದ ಬದಲಾವಣೆ ಆಗಿದೆ. 3 ವರ್ಷ ಅವಧಿ ಬಾಕಿ ಇದ್ರೂ ಕೂಡ ಆಯುಕ್ತರ ಸ್ಥಾನಕ್ಕೆ ಅರುಣ್ ಗೋಯಲ್ ರಾಜೀನಾಮೆ ಸಲ್ಲಿಸಿದ್ರು. ಇವರು ನೇಮಕ ಆಗೋ ಸಂದರ್ಭದಲ್ಲೂ ಕೂಡ ವಿವಾದ ಆಗಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಆಗಿತ್ತು. ಚುನಾವಣಾ ಬಾಂಡ್ ವಿವರ ಪ್ರಕಟಕ್ಕೆ ಒಂದು ದಿನ ಮೊದಲು ಪ್ರಧಾನಿ ನೇತೃತ್ವದ ಸಮಿತಿ ಖಾಲಿ ಇದ್ದಂತ ಇಬ್ಬರು ಆಯುಕ್ತರನ್ನ ನೇಮಕ ಮಾಡ್ತು. ಜ್ಞಾನೇಶ್ ಕುಮಾರ್ ಮತ್ತು ಸುಖ್ಬೀರ್ ಸಿಂಗ್ ಸಂಧು ಆಯುಕ್ತರಾಗಿ ನೇಮಕ ಆಗಿದ್ದಾರೆ. ಈ ನೇಮಕ ಪ್ರಕ್ರಿಯೆ ಬಗ್ಗೆ ಕಾಂಗ್ರೆಸ್ನ ನಾಯಕ ಅಧೀರ್ ರಂಜನ್ ಚೌಧರಿ ಅಸಮಾಧಾನ ಹೊರಹಾಕಿದ್ದಾರೆ. ಸಮಿತಿಯಲ್ಲಿ ಅಧೀರ್ ಇದ್ದು ಮುಖ್ಯ ನ್ಯಾಯಮೂರ್ತಿಗಳು ಸಮಿತಿಯಲ್ಲಿ ಇರಬೇಕಿತ್ತು, ಕೊನೆ ಗಳಿಗೆಯಲ್ಲಿ 6 ಮಂದಿ ಹೆಸರನ್ನ ನನಗೆ ಕೊಡ್ಲಾಯ್ತು ಅಂತ ಅಸಮಾಧಾನವನ್ನ ತೋಡ್ಕೊಂಡಿದ್ದಾರೆ. ಇರ್ಲಿ, ಮತ್ತೆ ನಾವು ವಾಪಸ್ ಚುನಾವಣಾ ಬಾಂಡ್ ವಿಚಾರಕ್ಕೆ ಬರೋದಾದ್ರೆ ಎಸ್ಬಿಐ ದಾಖಲೆಯನ್ನ ಸಲ್ಲಿಸಿದ್ರೂ ಕೂಡ ಅದು ಪೂರ್ಣವಾಗಿಲ್ಲ. ಅಸಮರ್ಪಕ ದಾಖಲೆಯನ್ನ ಸಲ್ಲಿಕೆ ಮಾಡಿರುವುದಕ್ಕೆ ಮತ್ತೆ ಸುಪ್ರೀಂ ಕೋರ್ಟ್ ಗರಂ ಆಗಿದೆ, ನೋಟಿಸ್ ಜಾರಿ ಮಾಡಿದೆ. ಚುನಾವಣಾ ಬಾಂಡ್ ಯೂನಿಕ್ ಸಂಖ್ಯೆಯನ್ನ ಆಯೋಗದ ಜೊತೆ ಮುಂದಿನ ವಿಚಾರಣೆ ಒಳಗೆ ಹಂಚಿಕೊಳ್ಬೇಕು ಅಂತ ಸುಪ್ರೀಂ ಕೋರ್ಟ್ ನೋಟಿಸ್ ಜಾರಿ ಮಾಡಿದೆ. ಈ ಮಾಹಿತಿ ಸಿಕ್ಕರೆ ನಿರ್ದಿಷ್ಟವಾಗಿ ಯಾರು ಯಾರಿಗೆ ಎಷ್ಟು ದೇಣಿಗೆ ಕೊಟ್ಟಿದ್ದಾರೆ ಅನ್ನುವ ನಿಖರ ಮಾಹಿತಿ ಸಿಗತ್ತೆ. ಆಯೋಗ ಹಂಚಿಕೊಂಡಿರೋ ಮಾಹಿತಿಯಲ್ಲಿ ಹೆಚ್ಚಿನ ಬಾಂಡ್ ಬಿಜೆಪಿಗೆ ಹೋಗಿದೆ. ಟ್ರಸ್ಟ್ಗಳ ಮೂಲಕ ದೇಣಿಗೆ ಸಂದಾಯ ಆಗಿದೆ.
ಈಗಾಗಲೇ ಇರುವ ಡೇಟಾ ಅನಾಲಿಸಿಸ್ ನಡೀತಾ ಇದೆ. ಕೆಲವು ಕಂಪನಿಗಳ ಮೇಲೆ IT ಮತ್ತು ಇಡಿ ದಾಳಿ ನಡೆದ ಕೆಲವೇ ದಿನದಲ್ಲಿ ದೊಡ್ಡ ಮೊತ್ತದ ದೇಣಿಗೆ ಬಂದಿದೆ. ಅದಕ್ಕಾಗಿ ಎಐಸಿಸಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸ್ವತಂತ್ರ ನ್ಯಾಯಾಂಗ ತನಿಖೆಗೆ ಒತ್ತಾಯ ಮಾಡ್ತಿರೋದು. ಬೆದರಿಸಿ ಹೆದರಿಸಿ ಹಣ ಪಡೆಯಲಾಗಿದೆ, ಇದೊಂದು ದೊಡ್ಡ ಮಟ್ಟದ ಭ್ರಷ್ಟಾಚಾರ, ಸಮಗ್ರ ತನಿಖೆಯ ಅಗತ್ಯ ಇದೆ ಅಂತ ಅವರು ಹೇಳಿದ್ದಾರೆ. ಇತ್ತ ಇಲ್ಲಿ ತನಕ ಈ ವ್ಯವಸ್ಥೆನೇ ಅಂತಿಮ ಅಂತಿದ್ದ ಬಿಜೆಪಿ ಈಗ ನಿಧಾನಕ್ಕೆ ರಾಗ ಬದಲಿಸ್ತಾ ಇದೆ. ನಿರ್ಮಲಾ ಸೀತಾರಾಮನ್ ಅವರು ಈ ವ್ಯವಸ್ಥೆ ಪರಿಪೂರ್ಣ ಅಲ್ಲದೆ ಇದ್ರೂ ಕೂಡ ಕಪ್ಪು ಹಣ ಅಲ್ಲ ಅಂತ ಹೇಳಿದ್ದಾರೆ. ಸಿಕ್ಕಿರೋ ಮಾಹಿತಿಯಲ್ಲಿ ಅನೇಕ ಕಂಪನಿಗಳ ಮೇಲೆ IT ಮತ್ತು ಇಡಿ ದಾಳಿಯಾದ ಕೆಲವೇ ದಿನಗಳಲ್ಲಿ ಕೋಟಿ ಕೋಟಿ ದೇಣಿಗೆ ಸಲ್ಲಿಕೆ ಆಗಿದೆ. ಫ್ಯೂಚರ್ ಗೇಮಿಂಗ್ ಕಂಪನಿ ಅನ್ನೋ ಲಾಟ್ರಿ ಕಂಪನಿ ಅತಿ ಹೆಚ್ಚು ದೇಣಿಗೆ ನೀಡಿದೆ. ಇದರ ಮೇಲೆ ಇಡಿ ದಾಳಿ ಆಗಿತ್ತು. ಇನ್ನು ಮೇಘಾ ಇಂಜಿನಿಯರಿಂಗ್ ಕಂಪನಿ ಎರಡನೇ ಅತಿ ಹೆಚ್ಚು ದೇಣಿಗೆ ನೀಡಿದೆ. ಕೆಲವು ಕಂಪನಿಗಳು ದೇಣಿಗೆ ನೀಡಿದ ಕೆಲವೇ ದಿನದಲ್ಲಿ ಬಹುಕೋಟಿ ಗುತ್ತಿಗೆಯನ್ನ ಪಡ್ಕೊಂಡಿವೆ. ಲಾಸ್ನಲ್ಲಿರುವಂತಹ ಕಂಪನಿಗಳು ಕೋಟ್ಯಾಂತರ ರೂಪಾಯಿ ದೇಣಿಗೆ ಕೊಟ್ಟಿವೆ. ತಮ್ಮ ಲಾಭದ 10 ಪಟ್ಟು ದೇಣಿಗೆ ನೀಡಿದ ಉದಾಹರಣೆಗಳು ಇದರಲ್ಲಿದೆ. ಉಳ್ಳವರ ಬ್ಯಾಂಕ್ ಸಾಲವನ್ನ ರೈಟ್ ಆಫ್ ಮಾಡೋದಕ್ಕೂ ಈ ದೇಣಿಗೆಗೂ ಸಂಬಂಧ ಇದ್ರೂ ಅಚ್ಚರಿ ಇಲ್ಲ. ಒಟ್ನಲ್ಲಿ ಸ್ವಾತಂತ್ರ್ಯೋತ್ತರ ಭಾರತದ ಅತಿದೊಡ್ಡ ಭ್ರಷ್ಟಾಚಾರ ಹಗರಣದ ರೀತಿ ಚುನಾವಣಾ ಬಾಂಡ್ ಹಗರಣ ಕಾಣ್ತಾ ಇದೆ. ಇದಕ್ಕೆ ಸಮಗ್ರ ತನಿಖೆಯ ಅಗತ್ಯವಂತೂ ಇದ್ದೇ ಇದೆ. ಲೋಕಸಭೆ ಚುನಾವಣೆಗೆ ಇಂಡಿಯಾ ಮೈತ್ರಿಕೂಟದೊಂದಿಗೆ ಮುನ್ನುಗ್ತಾ ಇರುವ ಕಾಂಗ್ರೆಸ್ ಕರ್ನಾಟಕ ಮಾದರಿ ಗ್ಯಾರಂಟಿ ಜೊತೆ ಚುನಾವಣೆಯನ್ನ ಎದುರಿಸೋಕೆ ಸಿದ್ಧವಾಗ್ತಾ ಇದೆ. ರೈತ ಗ್ಯಾರಂಟಿ ಆಯ್ತು, ಯುವ ಗ್ಯಾರಂಟಿ ಆಯ್ತು, ಈ ವಾರ ನಾರಿ ನ್ಯಾಯ ಗ್ಯಾರಂಟಿ ಅಡಿ 5 ಯೋಜನೆಗಳನ್ನ ಕಾಂಗ್ರೆಸ್ ಘೋಷಣೆ ಮಾಡಿದೆ. ಮಹಿಳೆಯರನ್ನೇ ಗಮನದಲ್ಲಿಟ್ಕೊಂಡು ಗ್ಯಾರಂಟಿ ಘೋಷಣೆ ಆಗಿದೆ. ಮಹಿಳೆಯರ ಮುಖ್ಯ ಮತ ಬ್ಯಾಂಕ್ ಆಗಿರೋ ಬಡ ಮತ್ತು ಉದ್ಯೋಗದಾತ ಮಹಿಳೆಯರನ್ನ ಕೇಂದ್ರೀಕರಿಸಲಾಗಿದೆ. ಮಹಿಳೆಯರಿಗೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ಹಣ ನೀಡೋದು, ಆಶಾ ಅಂಗನವಾಡಿ ಕಾರ್ಯಕರ್ತೆಯರ ಆದಾಯ ದ್ವಿಗುಣ, ಉದ್ಯೋಗದಲ್ಲಿ ಮೀಸಲಾತಿ, ದುಡಿಯುವ ಮಹಿಳೆಯರಿಗೆ ಹಾಸ್ಟೆಲ್ ಇದರಲ್ಲಿ ಸೇರಿದೆ. ದೇಶದಲ್ಲಿ ಅರ್ಧದಷ್ಟಿರುವ ಮಹಿಳಾ ಮತವನ್ನ ಸೆಳೆಯೋಕೆ ಕಾಂಗ್ರೆಸ್ ಗ್ಯಾರಂಟಿ ಮೊರೆ ಹೋಗಿದೆ. ಕರ್ನಾಟಕ ಮತ್ತು ತೆಲಂಗಾಣದಲ್ಲಿ ಇದು ಯಶಸ್ಸನ್ನ ಕೊಟ್ಟಿದೆ. ಆದ್ರೆ ಲೋಕಸಭೆಯಲ್ಲಿ ಜನ ಇದನ್ನ ಸ್ವೀಕಾರ ಮಾಡ್ತಾರಾ? ಯಾಕಿಲ್ಲ? ಸಹಾಯ ಯಾರಿಗ್ ಬೇಕಿಲ್ಲ ಹೇಳಿ? ಬೆಲೆ ಏರಿಕೆ, ನಿರುದ್ಯೋಗದ ಬಿಸಿಯಿಂದ ಬಡ ಮತ್ತು ಮಧ್ಯಮ ವರ್ಗದ ಜನರ ಜೀವನ ಮೂರಾಬಟ್ಟೆಯಾಗಿದೆ. ಈ ಹೊತ್ನಲ್ಲಿ ಮಂದಿರ, ಜಾತಿ, ಧರ್ಮ ಬಿಟ್ಟು ಜನ ಬದುಕಿನ ಬಗ್ಗೆ ಯೋಚನೆ ಮಾಡೋ ಸಾಧ್ಯತೆಯೇ ಹೆಚ್ಚು. ಹಾಗಾದಲ್ಲಿ ಮೋದಿ ಕಿ ಗ್ಯಾರಂಟಿಯ ಯೋಜನೆಗಳನ್ನ ಇನ್ನೂ ಹೆಚ್ಚಿಸಬೇಕಾಗಬಹುದು. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.